ಅವರತ್ನ ಗಣಪತಿ ಇಲಿಸಿದಾಗ ಸತ್ಯ ಜಗ ಇಳಿದಾಗ ಸಾವಿರ ಪಾಪದ ಎಲ್ಲರೂ ಪಾಪ ಮನೆಯಲ್ಲಿ ಒಂದು ಕರಾಳ ಚೆನ್ನಾಗಿ ನಾವು ಸೋಲ್ತೋತ್ ಎಣ್ಣ ಬರೇ ಗೋಕಾಕ್ ಭಾಗ ಇತ್ತು ಆವಾಗ ಇದೇ ಭಾಗ ಹತ್ತು ಸಾವಿರ ನೋಟಿಸಿ ಮೂರು ಸಾವಿರ ಗಿಡಿಸಿ ಎರಡನೇ ಭಾಗ ರಮೇಶ್ ಜಿಲ್ಲಾ ರಮೇಶ್ ಜೀವನ ಹೋಟೆಲ್ ಅಭಾವದಲ್ಲಿ ಜನ ಬಹಳಷ್ಟು ಕಠಿಣ ಒಂದು ಕಠಿಣ ವಸ್ತು ಗಟ್ಟಿಯಾಗಿ ನಮ್ಮ ಪ್ರವೇಶ ಆದರೆ ಇತ್ತೀಚಿನ ದಿನ ಬಂದಾಗ ಗೋಕಾಕದ ಈಗ ನಾವು ಹೇಳ ಕಾಗಲವರು ಹಾಸ್ಪಿಟಲನ್ನು ದೊಡ್ಡ ಪ್ರಮಾಣ ವಹಿಸಿದ್ದೆ ಅದೇ ನನ್ನ ಮೂಳಾಗಿದೆ ಗೋಕಾಕ್ ಆಸ್ಪತ್ರೆಯಲ್ಲಿ ನಿಂದರೆ ತಂದು ಒಬ್ಬರು ಸೇವೆ ಮಾಡಿದೀವಿ ಅದೇ ನಮಗೆ ಮೂಳಾಗಿದೆ ಯಾಕೆ ಮೂಲ ಆಗೈತೆ ಅಂದ್ರಪ್ಪ ಅದೇ ಡಾಕ್ಟರ್ ಟೀಮ್ ಪ್ರತಿ ಬಾರಿ ಇದು ಅಂಕಲಿ ವಿಶೇಷ ಅಂಕಿಲಿಗೆ ಹತ್ತಿರ ಬರ್ತಾರೆ ನಿಮ್ಮ ಸಂಬಂಧಿಕರು ಬರ್ತಾರೆ ನಾನು ಮುಂದಿನ ಬಾರಿ ಸಲ ಕೇಳಿದ್ದೀನಿ ನಾನು ವಿಶೇಷವಾಗಿ ಸಮಾಜ ಸಮಾಜಕೊಂಡಿಲ್ಲ ಮುಂದಿನ ಬಾರಿ ದಯವಿಟ್ಟು ಎಲೆಕ್ಷನ್ ಟೈಮ್ದಲ್ಲಿ ನೀವು ಒಂದು ಗೋಡ್ ಹಾಕಬಾರ ಇಲೆಕ್ಷನ್ ಎಲೆಕ್ಷನ್ ಟೈಮ್ದಲ್ಲಿ ಯಾರು ಸಂಬಂಧಿಕ ದಯವಿಟ್ಟು ಹಾಕುವಂಥ ಸಂದರ್ಭ ಬರ್ತದೆ ಪ್ಯಾಕ್ ಮಾಡಿದ್ರೆ ಬರೀ ಇಲೆಕ್ಷನ್ಗೆ ಬರ್ತದೆ ಸಂಬಂಧಿ ಐದು ಪತ್ತಿನಗಳು ಅದು ದಯವಿಟ್ಟು ಮುಂದಿನ ದಿನದಲ್ಲಿ ಪ್ಯಾಕ್ ಮಾಡ್ ನಮಗೆ ಈಗ ಕೋಟಾ ಡಾಕ್ಟ್ರು ಡಾಕ್ಟರ್ ಅವರು ದೊಡ್ಡ ದೊಡ್ಡ ಮಿಷನ್ ತಂದ್ರೆ ಅವರು ಕೋಟಿ ಕೊಟ್ಟು ಅದೇ ಥರ ಗೋಕಾಕ್ ಸಾರ್ವಜನಿಕ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆ ಅದೇ ತರ ಕೇರಿ ನೋಡಿದಾಗ ನಮ್ಮ ಗೋಕಾಕ್ ಆಸ್ಪತ್ರೆ ಸಿಗ್ತದೆ ಕೂಡ ಫಸ್ಟ್ ಕಂಡೀಷನ್ ನಾನು ಗೋಕಾಕ್ ಆಸ್ಪತ್ರೆ ಹೋದಾಗ ಫಸ್ಟ್ ಆಫ್ ಇರುತ್ತೆ ನಾವು ನೀವು ಪ್ರೈವೇಟ್ ಕಾಸಿ ನೀವು ಬೇರೆ ಕಡೆ ನಡೆಯುವುದಾದ್ರೆ ಶ್ವಾಸ ಕಂಟ್ರೋಲ್ಗೆ ಗೊತ್ತಿಲ್ಲ ಅದೆಲ್ಲ ಮಾಡಿ ಇವತ್ತು ಗೋಕಾಕ್ ಆಸ್ಪತ್ರೆ ನಮ್ಮ ಮನೇಲಿ ಮುಂದಿನ ಮುಂದೆ ಗೋಕಾಕದ ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಇನ್ನಿತವಾಗಿ ಅರವತ್ತೆರಡು ಸಾವಿರ ಕೋಟಿ ಅಥವಾ ಎಪ್ಪತ್ತು ಸಾವಿರ ಕೋಟಿ ಹೋಗ್ತೇವೆ ಎಲ್ಲಾ ಸ್ಕೀಮ್ಗಳಿಗೆ ಈ ಗ್ಯಾರಂಟಿ ಕೊಡ್ತಾರಲ್ಲ ಎಪ್ಪತ್ತು ಸಾವಿರ ಕೋಟಿ ಹೋಗ್ತೇವೆ ಆದರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಮತ್ತು ಆರ್ಥಿಕ ಮಂತ್ರಿ ವಿರುದ್ಧ ಅದ್ರ ಎರಡು ಕೋಟೆಂಟ್ ಟ್ಯಾಕ್ಸ್ ಭಾಳಷ್ಟು ಅವ್ರು ಏನು ಗ್ಯಾರಂಟಿ ಕೊಡ್ತಾರಲ್ಲ ಅದ್ರ ಎರಡು ಕೋಟಿ ಅದ್ರ ಅದೇನು ಗ್ಯಾರಂಟಿ ಅಭಿವೃದ್ಧಿ ಕೊಟ್ಟಿದ್ದಾರೆ ಆ ಸುಳ್ಳು ಪ್ರಚಾರದ ಅಭಿವೃದ್ಧಿ ಗ್ಯಾರಂಟಿನ ಸ್ಕೀಮ್ನಿಂದ ರಾಜ್ಯ ಸರ್ಕಾರ ಅಭಿವೃದ್ಧಿ ಕೊಟ್ಟಿದ ಸುಳ್ಳು ಆ ಗುಡ್ ಡೀಲ್ ಯೋಜನೆ ಅಂತ ಒಂದು ರಾಜ್ಯ ಜನತೆ ಗಂಭೀರ ಚಿಂತನೆ ಮಾಡಬೇಕಾಗಿದೆ ಯಾಕಂದ್ರೆ ಜೆಂಡ್ ಸ್ಕೀಮ್ ಡಬಲ್ ಟ್ಯಾಕ್ಸ್ ಎರಡು ವರ್ಷ ಡಬಲ್ ಟ್ಯಾಕ್ಸ್ ಮತ್ತೆ ಮೂರನೇ ಬಜೆಟ್ ಬರ್ತದೆ ಫೆಬ್ರವರಿ ಮತ್ತೆ ಅವ್ರಿಗೆ ಟ್ಯಾಕ್ಸ್ ಅಂತ ಗೊತ್ತಿಲ್ಲ ಯಾಕೆ ಸುಳ್ಳು ಯಾವ್ದಾದ್ರು ಆ ರೊಕ್ಕ ಎಲ್ಲಿ ಹೊಂಟೈತೆ ಭಾರತದ ಕಾಂಗ್ರೆಸ್ ಪಕ್ಷ ಎ ಟಿ ಎಂ ಆಗಿ ಪರಿವರ್ತನೆ ಆಗಿದೆ ಕಾಂಗ್ರೆಸ್ ಪಕ್ಷದ ಎ ಟಿ ಎಂ ರಾಜ್ಯ ಸರ್ಕಾರದ ಖಜಾನೆ ಎ ಟಿ ಎಂ ಆಗಿ ಪರಿವರ್ತನೆ ಆಗಿದೆ ಅದಕ್ಕೆ ನಾವು ದಯವಿಟ್ಟು ಈ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ನಾಯಕರು ಎಲ್ಲ ಕೂಡಿಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷ ಮೂಲಿ ಮೂಲೆಯಲ್ಲಿ ನಾವು ಸಂಘಟನೆ ಮಾಡಿ ರಾಜಿನ ದಿನ ಇಪ್ಪತ್ತೆಂಟಕ್ಕೆ ಆಗ್ತೈತು ಅದಕ್ಕೆ ಮೊದಲ ಅಗತ್ಯ ಬರ್ತಿಲ್ಲ ನಮ್ಮ ಈಗ ಜಗಳ ಒಳ ಜಗಳ ಅನ್ನೋದು ನಾವು ಮಾಡಿದ್ವಿ ಅದು ಪ್ರಜಾಪುರದಲ್ಲಿ ಯಾವುದೇ ಪ್ರಜೆ ಅಷ್ಟು ಪಕ್ಷ ಇರ್ಬೋದು ಸರ್ವಪ ಗ್ರಾಮ ಪಂಚಾಯತ್ ಮಾಡೋದು ಜಗಳಿರ್ಬೋದು ಅದನ್ನೇ ಮುಂದೋಗಿ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಹಿನ್ನೆಡಕನ್ನೋದು ಒಂದು ಕಲ್ಪನೆ ತಪ್ಪು ನಮ್ಮ ಕೊಣೆ ಕೊನೆಗೆ ಬಂದು ನಮ್ಮ ಭಾರತೀಯ ಜನತಾ ಪಕ್ಷ ಯಾರೇ ಇರ್ಬೋದು ಕೊನೆಗೆ ಪಕ್ಷದ ವಿಷಯ ಬಂದಾಗ ಎಲ್ಲ ಒಂದಾಗ್ತದೆ ಪಕ್ಷದ ಸಂಘಟನೆ ಬಂದಾಗ ನಾವು ಒಂದಾಗ್ತದೆ ನಮ್ಮ ಜಗಳ ಬದಿ ಬರ್ತಿ ನಮ್ಮ ಪಕ್ಷದ ಸಂಘಟನೆಗಳೆಲ್ಲ ಕೂತ್ಕೊಂಡು ಪಕ್ಷ ಕಟ್ತೇವೆ ಮುಂದಿನ ದಿನದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷದ ರಾಜ್ಯದಲ್ಲಿ ವಿಧಾನಸೌಧದಲ್ಲಿ ಒಂದು ಜೇಂಡ ಗೆಸ್ತೇವೆ ನಿಮ್ಮ ಬಹುಶಃ ಅಲ್ಲಿ ಮುಸಲ್ಮಾನ ಜನಚೆಗೆ ಬಾಳಿದ್ರೆ ನಿಮ್ಮ ತಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಂದರೆ ಮುಸಲ್ಮಾನರು ಬಾಳ್ಬೋದು ನಾವು ನೆಮ್ಮದಿರ್ತೇವೆ ಅಂದ್ರೆ ಸುಳ್ಳು ಇನ್ನು ತೋರಿಸಿ ಎಸ್ ಸಿ ಎಸ್ ಟಿ ಮುಸ್ಲಿಮ್ಸ್ ತೋರಿಸಿ ಭಾರತೀಯ ಜನತಾ ಪಕ್ಷದ ಮೇಲೆ ಲಭಿಸಿ ತೋರಿಸಿ ನಿಮ್ಮನ್ನು ಹೆದರಿಸಿ ನಿಮ್ಮನ್ನು ವೋಟ್ ಬ್ಯಾಂಕ್ ಮುಖಾಂತರ ನಿಮ್ಮ ಕೆಲಸ ಮಾಡ್ತಾರೆ ಉದಾಹರಣೆ ನೋಡ್ರಿ ಜಾತಿ ಗಣತಿ ಬಗ್ಗೆ ನಮ್ಮ ಪಕ್ಷ ನೀವು ಏನಿದ್ದು ಗೊತ್ತಿಲ್ಲ ನಮ್ಮ ಪಕ್ಷ ನಿರ್ಮ ನಾನು ಕೊನೆಗೆ ನಾನು ಬಂದ ಆದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ ಜಾತಿ ಗಣತಿ ಯಾವಾಗಲೂ ಬರಬೇಕಾಗಿತ್ತು ಸನ್ಮಾನ್ ಸಿದ್ದರಾಮಯ್ಯ ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಇದ್ದಾರೆ ಮೊದ್ಲೇ ಬಾರಿ ಕಡೆಕ್ ಅವಾಗ ಯಾಕೆ ಮಾಡ್ಲಿಪ್ಪ ಈಗ ಯಾಕೆ ನೀವು ಗುದ್ದಿ ಹೇಳಿದ್ರಿ ಜಾತಿ ಗಣತಿ ತರ್ತ ನಂತರ ಮದ್ವೆ ಮುಂದಾಗ ತರ್ತೇವೆ ಆ ಆಪರೇ ಸಿದ್ದರಾಮಯ್ಯ ಇವತ್ತು ಮೊದಲನೇ ಸಿದ್ದರಾಮಯ್ಯ ಉಳಿದಿಲ್ಲ ನಾನು ಹಿಂದುಳಿದ ಜನಾಂಗದ ನಾಯಕರೇ ಉಳಿದಿಲ್ಲ ಅವರ ಶಕ್ತಿ ಕುಂದಿದೆ ಅವ್ರ ಶಕ್ತಿ ಉಳಿದಿಲ್ಲ ಮೊದಲ ಹಿಂದುಳಿದ ಜನಾಂಗದ ಬಗ್ಗೆ ಭೇಟಿ ಮೇಲೆ ಮಾತಾಡೋದು ಸಿದ್ದರಾಮಯ್ಯ ಇವತ್ತು ರಾಜ್ಯ ಉಳಿದಿಲ್ಲ ಈಗ ಡಿ ಕೆ ಶಿವಕುಮಾರ್ ನ್ಯಾಯಾಲಯ ಖರ್ಗೆ ಅವರು ಮಾರ್ಗದರ್ಶನದಲ್ಲಿ ಭದ್ರತೆ ಅವಾದ್ ಮಾಡಲಿ ಹಿಂ ತಗೊಂಡಿರ್ತಾರೆ ಮೊದಲು ನಾನೇ ಸಿದ್ದರಾಮಯ್ಯ ಮಂದಿರಿದ್ದೆ ಹದಿನೆಂಟರಿಂದ ಹದಿಮೂರು ಹದಿನೆಂಟು ಮಂದಿರಿದ್ದಾಗ ಸಿದ್ದರಾಮಯ್ಯ ಯಾವ ಮಾತಾಡ್ತೀನಿ ಇದೇ ವೇಣುಗೋಪಾಲ ಒಂದು ಮುಂದಿನ ತನಿಖೆ ನನ್ನ ಇವತ್ತು ಕಂಡು ಹಿಡಿದವ ಅದೇ ವೇಣುಗೋಪಾಲ್ ಕುತ್ತಿರುತ್ತೆ ಸಿದ್ದರಾಮಯ್ಯ ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯ ಏನಿದ್ದಾರ ಇದೇ ವೇಣುಗೋಪಾಲ್ ಠಾಬಾರ್ತ ಹಣ್ಣು ಪ್ರಸ್ತುತ ತಯು ರಾಜ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಗೌರವ ಇವತ್ತು ಇವತ್ತು ಅವ್ರ ಬಗ್ಗೆ ಎರಡು ಇವತ್ ವರ್ಷ ಟಿಮಲ್ ಮಾಡೋದಿಲ್ಲ ವಾಸ್ತು ಸ್ಥಿತಿ ರಾಜ್ಯ ನಡೆದಂತ ಇವತ್ತು ಅವರು ಇವತ್ತು ಹಗಿಂತ ನಾಯಕರು ಹೋಗುದಿಲ್ಲ ಅವ್ರು ಭೇಟಿ ಆಗಿ ಕೊನೆಯ ಅವರು ರಾಜಕೀಯ ಮೂವತ್ತು ಕೋಶಿಂಗ್ ಕೊನೆ ಚುನಾವಣೆ ನನ್ನ ಮುಂದಂತ ಈ ಹೋಗುವಾಗ ನೀವು ಮೊದಲನೇ ಸಿದ್ದಮ್ಯ ಪರಿಚಯ ಮಾಡಿ ಹಿಂದೂ ಜನಾಂಗ ಎಪ್ಪತ್ನಾಲ್ಕು ಪರ್ಸೆಂಟ್ ನಾವಿದ್ದಂತ ಹಿಂದೂ ಜನಾಂಗ ಎಸ್ ಸಿ ಎಸ್ ಎಲ್ಲ ಬಂದ ಇವರು ನ್ಯಾಯಾಧೀಶರು ರಾಜೀನಾಮ ರಾಜಕೀಯ ಹೊರತಾ ಈ ಸಂದರ್ಭದಲ್ಲಿ ಇವರು ಮನವಿ ಮಾಡುತ್ತೇನೆ ಯಾಕೆ ಈ ಸಂದರ್ಭದಲ್ಲಿ ನಾವು ಹೇಳೋದ ಬಹಳಷ್ಟು ಸಮಸ್ಯೆ ರಾಜ್ಯದಲ್ಲಿ ಬಹಳ ಸಮಸ್ಯೆ ಆಗಿದಾವೆ ನಮ್ಮ ಪಕ್ಷದ ಆಂತರಿಕ ಸಮಸ್ಯೆನ ಸರಿಪಡಿಸಿದ್ವಿ ಬೆಟ್ಟಾದ ನಮ್ಮ ಪಕ್ಷದ ನಾವು ವಿಚಾರ ಹೇಳ್ಬೋದು ನಮ್ಮ ಸಿದ್ದರಾಮಯ್ಯವರು ರಾಜ್ಯದ ಮುಖ್ಯಮಂತ್ರಿ ಅವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಅಲ್ಲ ಅವ್ರು ರಾಜ್ಯದ ಮುಖ್ಯಮಂತ್ರಿ ಎಲ್ಲ ಪಕ್ಷದ ಮುಖ್ಯಮಂತ್ರಿ ಅವರು ಎಲ್ಲರೂ ಸಮರ್ಪಣ ಮುಖ್ಯಮಂತ್ರಿ ಅವರು ಅವ್ರ ಪಕ್ಷ ವಿಧಿಕ ಕಾಂಗ್ರೆಸ್ ಮಾಡ್ಕೊಳ್ಳಿ ನಮ್ಗೆ ವಿಧಿಕೆಲ್ಲ ನೋಡ್ಬೋದು ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಇವತ್ತು ರಾಜ್ಯದ ಜನತೆ ಹಿತದೃಷ್ಟ ನಿರ್ಣಯ ತಗೋಬೇಕಂತ ನೀವು ಮನವಿ ಮಾಡ್ಕೊತೀವಿ ಹಿಂದಿನ ನಾಯಕರಾಗಿ ನೀವು ನಿಮ್ಗೆ ಆಗಬೇಕು ಅದನೇ ಸಿದ್ದರಾಮಯ್ಯ ಗರ್ಜೆ ಮಾಡಬೇಕು ಇವತ್ತು ಒಬ್ಬ ಸಾಮಾನ್ಯ ಅಲ್ಲಿ ಅವರ ಎರಡು ಎಪ್ಪತ್ತ ಎರಡ ಗ್ರಾಮೀಣ ಕ್ಷೇತ್ರ ಬೆಂಗಳೂರು ಆ ಮನುಷ್ಯನ ಗರ್ಜೆ ಮಾಡಿ ಹರಿತೀವಿ ನೀವು ನೀವು ರಾಜ್ಯದ ಮೂಲೆ ಮೂಲೆ ನೀವು ನಿಮ್ಮ ಬಲಕ ಹಿಂದೂ ಜನಾಂಗ ಎಲ್ಲ ಪಕ್ಷಾತೀತವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಪಕ್ಷ ಬಲಂ ಮತ್ತು ವೈಯಕ್ತಿಕ ಬಲವಾದಂತ ಸಿದ್ದರಾಮಯ್ಯವರೇ ಇವತ್ತು ಎಸ್ ಸಿ ಎಸ್ ಟಿ ಮುಸಲ್ಮಾನರ ಮೋಸ ಮಾಡ್ತೀರಿ ನೀವು ಮದುವೆ ಸಿದ್ದರಾಮಯ್ಯ ಆಗಿ ಅವ್ರು ಒಳ್ಳೆ ರೀತಿಯ ಮಾಡ್ಬೇಕಂತ ಮನವಿ ಮಾಡ್ಬೋದ್ರೆ ಅದು ಪಾರ್ಟಿಯಲ್ಲಿ ಮುಂದಿನ ಭಾಗದಲ್ಲಿ ಈಗ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಯಾವ ಎಫ್ರೀ ನೀವು ಅಂತ ಹೇಳ್ತಾರೆ ಬಟ್ ಎಪ್ರಿಲ್ ಮೊದಲು ಗೊತ್ತಿಲ್ಲ ಯಾಕೆ ಅವ್ರೇನು ಕಾಂಗ್ರೆಸ್ ಅವ್ರಿಗೆ ಖುಷಿಯಾಗಿ ಮಾಡತ್ತಾರೆ ಭಾರತೀಯ ಜನತಾ ಪಕ್ಷ ಜಗಳದೇ ಜಗಳ ಪದಿ ಹೋಗುತ್ತಂತ ಮಾಡಿದಾರೆ ಆದ್ರೆ ನಾನು ಜಗಳಿಲ್ಲ ನಾನು ಜಗಳ ಬರೀ ಅಧ್ಯಕ್ಷ ಶಿಕ್ಷಣ ಅಧ್ಯಕ್ಷ ವರ್ಷ ಮಾತ್ರ ಅಧ್ಯಕ್ಷ ಚೇಂಜ್ ಆದರೂ ಸಂತೋಷ ಚೇಂಜ್ ಆದರೆ ಸಂತೋಷ ನಮ್ಮ ಹೋರಾಟ ನಮ್ಮ ಪಕ್ಷ ಅಧ್ಯಕ್ಷ ಇರುವಂಥದ್ದು ಅದರ ಮನೆ ಘಟನೆಯಲ್ಲಿ ನಾನು ಬಳಕ ಪ್ರಶ್ನೆ ಮಾಡಿದಾಗ ನಾನು ಎಲ್ಲರ ಬಗ್ಗೆ ಏನು ಮಾತಾಡಿದ್ದೇ ವಿಜೇಂದ್ರ ಅವರು ಒಂದು ಪತ್ರಿಕಾ ಉಷ್ಣ ಹೇಳಿದ್ದಾರೆ ನಾನು ಅವತ್ತಿದ್ರೆ ಅವತ್ತು ಉತ್ತರ ಹೇಳಿದ್ದೆ ಅವ್ರು ಹತ್ತಿರ ಮುಂದ ತಕ್ಷಣ ನಾನು ನೆಕ್ಸ್ಟ್ ಮರ್ತ ಮುಂಜೆ ಆಯಿತು ನಾನು ದೇವಸ್ಥಾನ ಬಂದಂತ ಮಾಧ್ಯಮದಲ್ಲಿ ಉಳಿದಿಲ್ಲ ನಾನು ಬಂದ ಉಳಿದೆ ಅದಕ್ಕೆ ನಾನು ವೇದಿಕೆ ಮುಖಾಂತರ ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ ವಿಜೇಂದ್ರ ನೀನು ಪಕ್ಷ ನೀನು ಪಕ್ಷ ನೀನು ಆಗುದಿಲ್ಲ ರಾಜ್ಯ ಅಧ್ಯಕ್ಷ ಆಯ್ತು ಹೋಗಿಲ್ಲ ಇವತ್ತು ಕೇಳಿದ್ರಪ್ಪ ನಮ್ಮ ನಾಯಕ ಅದ್ರ ಬಗ್ಗೆ ಎರಡು ಮಾತು ಇಲ್ಲ ಹೇಳಿದ ಬಗ್ಗೆ ಯಾವಾಗಲೂ ಎಚ್ಚರಿಕೆ ಮಾತಾಡಿದ್ರು ನಾನು ಯಡಿಯೂರಪ್ಪ ಯಾವಾಗ ಅವರು ಅಗೌರವಾಗಿ ಮಾತಾಡಿಲ್ಲ ಯಡಿಯೂರಪ್ಪನವರು ಯಾವಾಗ ನಾಯಕರು ಅವ್ರ ಬಗ್ಗೆ ಅತಿಯಾದ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರೀತಿ ಇದೆ ಅವ್ರ ಬಗ್ಗೆ ನಾನು ಕೆಟ್ಟ ಮಾತಾಡಲ್ಲ ಅದನ್ನು ಸುಳ್ಳು ಹೇಳಿ ರಾಜ್ಯದಲ್ಲಿ ಏನಂತ ತಪ್ಪು ಮಾಹಿತಿ ಕೊಟ್ಟು ಅದನ್ನು ಫೈದ್ ನೋಡಿದ್ವಿ ಸಾಧ್ಯ ಇಲ್ಲ ಒಂದು ಮಾತಿನ ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾನು ಎಲ್ಲೇ ನೀವು ಅಂತ ಹೇಳೋ ಕಷ್ಟ ಆಗ್ತದೆ ನಾನು ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೀನಿ ಹೀಟ್ ನೀ ಪಿಕ್ಸ್ ಮಾಡಿ ನೀನು ಯಾವಾಗ ಬಾಳ್ತೀನಿ ಶಿಕಾರ ಸ್ಟಾರ್ಟ್ ಮಾಡಿದ್ದೀನಿ ಶಿಕಾಯತ್ ಅವರು ವಿಜಯ ಮಣಿ ಮುಂದೆ ಅಂತ ನಾನು ಪ್ರವಾಸ ಮಾಡಿದ್ವಿ ನೋಡೋಣ ನಾನು ಅದಕ್ಕೆ ನಾ ಶಿವ ಸವಾಲು ಸ್ವೀಕಾರ ಮಾಡಿದ್ದೀನಿ ಯಾವಾಗ ಹೇಳ್ತೀವಿ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾ ಶಿಕಾಯು ಬರೋದ್ರೆ ಪ್ರವಾಸ ಮಾಡ್ದೆ ನನ್ನ ಪ್ರವಾಸ ಮತ್ತು ನಾನು ಏನು ಪೊಲೀಸ್ ತರದಿಲ್ಲ ಗೌರ್ಮೆಂಟ್ ತರೋದಿಲ್ಲ ಯಾರು ಮನಿ ಒಬ್ಬ ಬರ್ತಾನೆ ಎಚ್ಚರಿಕೆ ನಿನ್ನೆ ಬೇಕಾರೆ ಮೂಲ ಮೇಲೆ ಆಗಡೆ ಕೊಡೋದಂತ ಇದೆ ನಿನ್ನೆ ಬೇಕಾದ್ರೆ ನಿಮ್ಗೆ ಮೇಲೆ ಬೇಕಾದ್ರೆ ನಿನ್ನ ಹೆಸರಿಸುವಂತ ಶಕ್ತಿ ದೇವ್ರ ಕೊಟ್ಟ ಯಾರು ಅದನ್ನು ಮಾಡೋದಿಲ್ಲ ನಿನ್ನಂತ ಕೀಳು ಮಟ್ಟ ರಾಜಕಾರ ರಾಜಕಾರಣ ಅಲ್ಲ ಇವಾಗ ರಾಜ್ಯಾಧ್ಯಕ್ಷದೇ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು ಯಾರ ಪಕ್ಷ ಅಧ್ಯಕ್ಷ ನೀವು ನಿನ್ನ ವ್ಯಕ್ತಿ ಗೌರವ ವಿಜೇಂದ್ರ ಬೇಕು ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬೇಕು ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟ ಮೇಲೆ ಯಡಿಯೂರಪ್ಪ ಬಗ್ಗೆ ನಾನು ಕಳ್ಕೊಳ್ಳ್ದೆ ಯಡಿಯೂರಪ್ಪ ಇವತ್ತು ನಾನು ನೀವು ಹೋಗಿ ಯಡಿಯೂರಪ್ಪ ನಾನು ಇವತ್ತು ನಮ್ಮ ನಾಯಕರು ಆದರೆ ವಿಜೇಂದ್ರ ಪಡೆಯ ಹಾಳಾಗ್ಲಿ ವಿಜೇಂದ್ರ ಇನ್ನೂ ಕಲ್ಮೇಟು ಹೋಗಲು ದಯವಿಟ್ಟು ಹೋಗಿ ಮುಖಾ ವಿಫಲವಾದಂಥ ಅಧ್ಯಕ್ಷ ಬಿಟ್ಟು ಒಳ್ಳೆ ಅಧ್ಯಕ್ಷ ಮಾಡಲಿಕ್ಕೆ ಸರ್ಕಾರ ಕೊಡಿ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನದಲ್ಲಿ ನೂರ ಮೂವತ್ತ್ ಮೂವತ್ತು ಸೀಟ್ ತರ್ಮ ಒಳ್ಳೆ ಮುಖ್ಯಮಂತ್ರಿ ಮಾಡಿ ನಾವು ರಾಜ್ಯದ ಅಭಿವೃದ್ಧಿಗೆ ವಿಶೇಷವಾಗಿ ನೀರಾವರಿಗೆ ವಿಶೇಷವಾಗಿ ಮೋಹಿ ಬಗ್ಗೆ ಗೌರವ ಇದೆ ಪಕ್ಷ ಬಾಳ್ಬಿಟ್ಟೆ ನಿಮ್ಗೆ ನೀವು ಸೈಕಲ್ ಮಾಡಾಡ್ಬೋದು ನೀವು ಎಲ್ಲಿ ಸಾವಿರ ರೂಪಾಯಿ ನೀವು ಅದ್ರ ಕಾಯ್ದೆ ಪದ ಪಕ್ಷದ ಅದ್ ಪದೇ ಪದ ಹೇಳಬಾರಿ ಪದೇ ಪದೇ ನಾನು ಸೈಕಲ್ ಮಾಡಿದಿನಿ ಸೈಕಲ್ ಮಾಡಾಡಿದ್ದೀನಿ ಅಂತ ಹೇಳಿ ನಿಮ್ಗೆ ಅಪ್ ಅಪಮಾನ ಆಗ್ತದೆ ವಾಜಪೇಯಿ ಅವರು ಅಧಿಕ ಅದ ಎರಡು ಸೆಟ್ ಇದ್ದಾರೆ ಈ ದೇಶಕ್ಕೆ ಮೂಲೆ ಮೂಲ ಪಕ್ಷ ಹೇಳಿದ್ದಾರೆ ಅವ್ರು ಯಾವಾಗ ಹೇಳಬಲ್ಲ ಅಜಮಾನಿಯವರು ವಾಜಪೇಯಿ ಅವರು ಪಕ್ಕ ಯಾವುದೂ ವಾಜಪತ್ರಿ ಕೊಡುವಾಗ ಮೋದಿಯವರು ತಮ್ಮ ಜೀವನದಲ್ಲಿ ಪತ್ನಿ ಸಂಬಂಧ ಎಲ್ಲ ಬಿಟ್ಟು ಪ್ರಚಾರಕ್ಕಾಗಿ ಹಿಮಾಲಯ ಕುರಿತು ಪಕ್ಷ ಸಂಘಟನೆ ಮಾಡಿ ಎಷ್ಟೋ ಲಕ್ಷಾಂತರ ಬಿಜೆಪಿ ಕಾರ್ಯಕರ್ತರು ಆರ್ ಎಸ್ ಸಿ ಕಾರ್ಯಕರ್ತರು ಮಾಡಿ ಅವ್ರು ಇನ್ನೂ ಒಂದು ಸೈಕಲ್ ತೋರಿಸಿಕ್ತಿಲ್ಲ ನೀವೇನೇನು ತೊಗೊಂಡ್ರಿ ಯಡಿಯೂರಪ್ಪನವ್ರಿ ನೀವೇನೇನ್ ತೊಗೊಂಡ್ರಿ ಅದನ್ನ ನೋಡಿ ದಯವಿಟ್ಟು ಪದೇ ಪದೇ ನಾವು ಸೈಕಲ್ ಮಾಡಿದೆ ಗೌರವ ಹೇಳ್ಬೇಡಿ ನಿಮ್ ಬಗ್ಗೆ ಗೌರವ ಇದೆ ನೀವು ಯಾವಾಗಲೂ ಕೊನೆಯವರು ನಮ್ಮ ನಾಯಕರೂ ಬಗ್ಗೆ ಗೌರವ ಇದೆ ನಮಗೆ ಮತ್ತೊಂದು ಮತ್ತೊಮ್ಮೆ ವಿಜೇಂದ್ರ ಅವರು ಈಗ ಬಂದ್ರು ತಮ್ಮ ಏನ ಯಾಕೆ ಬಂದಿರ್ತಾನ ನಿಮ್ ಮಕ್ಕಳು ಸಿಹಿ ನಾನು ನಿಮ್ಮ ಮಕ್ಕಳು ಸಿಹಿ ಮಾಡಕ್ ಬಂದಿದ್ದೆ ಇವತ್ತು ಆ ಹರಾನಿ ದುಡ್ಡು ಒಂದು ಎಲ್ಲ ಖರೀದಿ ಮಾಡ್ತಾರ ನನ್ನ ತ್ಯಾಗಿನ ಬಂದು ದುಡ್ಡು ಮಾರ ವಿಜೇಂದ್ರ ನನ್ನ ನನ್ನ ತ್ಯಾಗಿನ ಬಂದ ದುಡ್ಡು ಅದು ನೀನು ಬೇಕಾದ್ರೆ ಎಲ್ಲೂ ರಾಜ್ಯದ ಮೂಲೆ ಮೂಲೆ ಪ್ರಯತ್ನ ಸಿಕ್ತ ಇದೆ ಅವ್ರ ಪಕ್ಷಿಗೆ ಬರುವ ಬೆರಿಕೆ ಪಕ್ಷಿಗೆ ಅಪಮಾನ ಮಾಡೋದಿಲ್ಲ ನಿನ್ನೆಂತ ಸಣ್ಣ ಹುಡುಗ ಇವಾಗ ನಾನು ಒಬ್ಬ ಏನೇ ಇಷ್ಟವಂತ ಬಿಜೆಪಿ ಶಾಸಕ ನಾನು ಬಾರಿ ಸೀನಿಯರ್ ಶಾಸಕ ಇರ್ತದೆ ನಾನು ಅಶೋಕ ಬಿಜೆಪಿ ಇಬ್ಬರ ಸೀನಿಯರ್ ಇದೆ ಭಾರತೀಯ ಜನತಾ ಪಕ್ಷದಲ್ಲಿ ಅಶೋಕ್ ನಾನೇ ಇಬ್ಬರು ಸೀನಿಯರ್ ಆದ್ರೆ ನಮ್ಮಲ್ಲಿ ಇವ ಒಬ್ಬ ಬಹುಶಃ ಲಿಂಗಾಯತ ನಾಯಕನಾಗಿ ಇವತ್ತು ರತ್ನಾಳ್ ಅವ್ರ ಕಾಯ್ ಮಾಡಿದ್ರು ನಾವು ವಿಜೇಂದ್ರ ವಿಜಯ ತಾಯ್ಕಾಗಲ್ಲ ಅಕ ವಿಜೇಂದ್ರ ಅಧ್ಯಕ್ಷ ಅತ್ಯಕ್ಷನ ಅವ್ನ ಲಿಂಗಾಯತ ನಾಯಕರಿಗೆ ನಾವು ಸ್ವೀಕಾರ ಮಾಡ್ತಿತ್ತು ಇವತ್ತು ರತ್ನಾಳ್ ಒಬ್ಬ ಬಹುಶಃ ಯತ್ನಾಳ್ ಅವರು ನಾವು ನಾಯಕನಾಗ ಮಾಡಿ ಹಿಡಿದ್ನೋ ಸರ್ಕಾರ ಕೊಡಿ ಅವ್ರು ನನ್ ದೊಡ್ಡ ನಾಯಕ ಮುಂದಿನ ಇನ್ನು ಒಳ್ಳೇದಾಗ್ತದೆ ಯತ್ನಾಳ್ ಅವ್ರು ರವಿ ರವಿಶಂಕರ್ ಹೋಗುತ್ತೆ ನಾನು ಬೇಡ ಒಬ್ಬ ಬಹುಶಂಕರಕ್ಕೆ ಯತ್ನಾ ಅವ್ನು ಒಪ್ಕೊಂಡ್ ಅವನ ಪರವಾಗಿ ಹೋರಾಟ ಮಾಡೋದು ನಾವು ಅದಕ್ಕೆ ದಯವಿಟ್ಟು ನೀವು ಸುಳ್ಳು ಪದ ಮಾಡಿ ಲಿಂಗಾಯತ್ರಿ ಬಗ್ಗೆ ಲಿಂಗಾಯತ್ರಿ ಅತ್ಮಪಸ ಮಾಡಿ ಲಿಂಗಾಯತ ನಾಯಕ ಯತ್ನ ಭಾವಿಸಿದ ಯತ್ನಾಳ್ ಸಿದ್ದೇಶಿದಾರೆ ಇನ್ನು ಅನೇಕ ನಾಯಕರು ಇದ್ದಾರೆ ಎಲ್ಲ ಬಾಳ್ ಮಂದಿ ಅದಾರ ರಾ ಬಸವ ಬೊಮ್ಮಾಯಿ ಇದಾರೆ ಎಲ್ಲ ಇನ್ನು ಅನೇಕ ನಾಯಕರ ಕುಟ್ಕೊಂಡು ನಾವು ಪಕ್ಷ ನಡುತ್ತೇವೆ ನಿಮ್ಮ ಆಶ್ರಯ ಇರಲಿ ನೀವೇನು ನಮ್ಮ ನಾಯಕರಾದ್ರೆ ಎದುರು ನೀವು ನಮ್ಮ ಸದಾ ನಮ್ಮಲ್ಲಿ ಆಸು ಇರಲಿ ಮತ್ತೊಂದು ಬಾರಿ ಪದೇ ಈ ವೇದಿಕೆ ಸುತ್ತಲ್ಲ ಇನ್ನು ಬಹಳ ಸೃಷ್ಷಿ ಇದಾವೆ ಅದಕ್ಕೆ ನಾ ಈ ಒಂದೇ ಶಿಕ್ಷೆ ಈ ಪಕ್ಷ ವೇದಿಕೆ ಇರೋದ್ರಿಂದ ತಕ್ಕ ಸರ್ಕಾರಕ್ಕೆ ಅಲ್ಲಿ ಮುಗಿತವ ಈ ಪಕ್ಷ ವೇದಿಕೆ ಪಡೆ ಅದಕ್ಕೆ ನಾವು ದಯವಿಟ್ಟು ವಿಜೇಂದ್ರ ಮತ್ತೊಂದು ಮನವಿ ಮಾಡಿಕೊದಲ್ಲ ನೀನು ಸಣ್ಣ ಹೃದಯ ನೀನು ನೀಗುವುದಿಲ್ಲ ಪಕ್ಷದ ಅಧ್ಯಕ್ಷರಿಗೆ ಮಾಡಕ್ಕೆ ಒಳ್ಳೆಯದು ಸಹಕಾರ ಮಾಡಿ ಅಷ್ಟು ನಿರ್ಣಯ ನಿರ್ಣಯ ಹೈಕಮಾಂಡ್ ಏನು ಬರೋದು ಕೊನೆಯಿಂದ ನಾವು ಪಕ್ಷ ಚೌಕಂಡಿದೆ ಪಕ್ಷ ನಿರ್ಣಯ ಕೊನೆಯ ನಿರ್ಣಯ ಅದ್ರ ಬಗ್ಗೆ ಎರಡು ಮಾತಲ್ಲ ಅವು ಏನು ನಿರ್ಧಾರಕ್ಕೆ ನಾವು ಬಂದಿದ್ದೇವೆ ಆದ್ರೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷಗೆ ಯಾರು ಮಾಡ್ತಾರೆ ಮಾಡಿದಾಗ ಒಪ್ಪಿದ್ದಾರೆ ಕೊನೆಯವರಿಗೆ ವಿಜಯದ ನಾವು ಒಪ್ಪಿಗೆಲ್ಲ ನಾವು ವಿಜೇದ ಒಂದೇನು ಸಣ್ಣ ಉತ್ಪಲ ಅಧ್ಯಕ್ಷ ಮತ್ತು ಒಂದು ಅಜ್ಞಾನಿ ಸಣ್ಣ ಹುಡುಗ ಏನು ಬೇಜವಾಬ್ದಾರಿ ಏನು ಮಾತಾಡುವಂತ ಅರ್ಥದ ಇವತ್ತು ನಾವು ಒಂದು ಗುಂಡಾಗ ಮಾತಾಡುವಂತ ವ್ಯಕ್ತಿಗೆ ನಮ್ಗೆ ಯಾವ ಸರ್ಕಾರ ಮತ್ತು ಕೆಲವೊಂದು ಆ ಮಂದಿ ಇವತ್ತು ಒಂದು ಪರಿಸ್ತಲ್ಲ ಮಹಾಭಾರತದಲ್ಲಿ ವಿದ್ಯುತ್ ಬರ್ತಾನೆ ಅರ್ಜುನ ಮುಂದೆ ಯಾರು ನಿರ್ಸಲ್ಲ ಡ್ಯಾಶ್ ಡ್ಯಾಶ್ ಮಂದಿ ಸರ್ ಯುದ್ಧ ಮನೆ ಬರೋತ್ತ ನಮ್ ಇವತ್ತು ಶಕ್ತಿರ್ ಬರ್ಲಿಲ್ಲ ನೋಡವ್ರೆ ನೋಡಕ್ಕ ಚಂದ್ರ ವಿಜಯ್ ನಿಸಲ್ಲ ನಮ್ಮ ಮುಂದೆ ನಮ್ಮ ಪರಿಸ್ಥಿತಿ ಏನಾಗಿದೆ ಗೊತ್ತು ಮಾಡಕ್ ಆಗೋದು ಬಿಡಕ್ಕಾಗುತ್ತೆ ಬಿದ್ದು ಮಾಡ್ಬೇಕು ವಿದ್ಯುತ್ ಉಳಿತು ಸ್ಟ್ರಾಂಗ್ ಬೇಕು ಸ್ಟ್ರಾಂಗ್ ನಾವು ಮೂರು ದಿವಸ ಅಂತ ಆ ಶಬ್ದ ಅಂತ ಮುಂದ್ ನಿಮಿಷ ನಮ್ಮ ಪರಿಸ್ಥಿತಿ ನಾವು ಬಿದ್ದು ಶಾಸ್ತ್ರ ಇರಬೇಕು ಒಂದು ಕನ್ಫ್ಯೂಷನ್ ಇದ್ದೇವೆ ಆ ದಯವಿಟ್ಟು ಎಲೆಕ್ಷನ್ ಬಂದಾಗ ಎಲ್ಲರೂ ಒಂದಾಯ್ತಾರೆ ಎಲ್ಲವನ್ನ ಪಕ್ಷದ ಪರವಾಗಿ ಕೆಲಸ ಮಾಡ್ತೇವೆ ತಾಲೂಕ್ ಪಂಚಾಯತ್ ಇರ್ಬೋದು ಜಿಲ್ಲಾ ಪಂಚಾಯತ್ ಇರ್ಬೋದು ನಾಳೆ ಬರುವಂತ ಯಾವುದೇ ಚುನಾವಣೆ ಇರ್ಬೋದು ಆದರೆ ಎಲ್ಲರೂ ನಮ್ಮ ದಿನ ಪ್ರತಿಭದಿ ನಾವು ಪಕ್ಷ ಸಂಘಟನೆ ಮಾಡ್ತೀವಿ ಮತ್ತು ಇಂಥ ಒಂದು ಒಂದು ಭೂಕಾಪದ ಕೇದಿರ್ಬೋದು ಇಂಥ ಜನ ಸಿಕ್ಕದಕ್ಕೆ ನಮ್ಮ ಭಾಳ ಧೈರ್ಯ ನನಗೆ ಯಾಕೆ ಭೇಟಿಗೆ ಮಾತಾಡ್ತೀನಿ ಸುಧಾ ತಮ್ಮ ಪ್ರೀತಿ ನಮ್ಮಲ್ಲಿ ಇದೆ ನಾ ಎಷ್ಟ ಕ್ಷೇತ್ರಕ್ಕೆ ಬರಲಿ ಬಿಡಲಿ ನಮ್ಮ ಬಗ್ಗೆ ಕಳ್ಕೊಳ್ಳಿಲ್ಲ ನೀವು ಸದಾ ನಮ್ಗೆ ಇರ್ತೀರಿ ಅಂತ ಧೈರ್ಯ ಕೊಟ್ಟಾಡ್ತೀನಿ ನಾ ಈ ಬಹುಶಃ ಈಗ ಎರಡು ವರ್ಷ ನಾನು ಭಾಳ ಕಡಿಮೆ ಬಂದೆ ನಾನು ಕೇಳಿದ್ರೆ ಅದಕ್ಕೆ ನಾನು ಈ ಸಣ್ಣ ಕಾರ್ಯಕ್ರಮಕ್ಕೆ ನಾವು ಹೇಳಿ ನಮ್ಮ ಬೇರೆ ಮತ್ತು ನಮ್ಮ ನಮ್ಮ ಬಿಂಬು ಅಮ್ಮಗಿಬ್ ನಂಗೆ ಕೇಳಿದ ಜನ ಬಹಳ ಸಹ ನಂಗೆ ಭೇಟಿಗೆಲ್ಲ ಒಂದು ಅದೊಂದು ಸುಮ್ನೆ ಫಂಕ್ಷನ್ ನೆಪ ಮಾಡಿ ಒಂದು ಊಟ ಹಚ್ಚಪಾ ಬಂದಿದ್ದೀನಿ ಅಂದರೆ ನಾಲ್ಕು ಮಾತಾಡಕ್ಕೆ ನಮಗೂ ಚಾನ್ಸ್ ಸಿಗ್ತೈತೆ ಈ ಫಂಕ್ಷನ್ ಮಾಡಿದ್ರು ಈ ಫಂಕ್ಷನ್ ಹೋಗಿ ಬರ್ತಾರೆ ನಾನು ನಿಮ್ಮೆಲ್ಲ ನೋಡಬೇಕಿಲ್ಲ ನೀವು ಅಂತ ಬೈ ಸಾವಿರ ಪಪ್ಪಾಯ್ ಗೋಟರ್ಗಳು ನಾವು ಅನ್ವಯ ರಾಜ್ಯದ ಒಂದು ರೀತಿ ನಿಮ್ಮ ಆಶೀರ್ವಾದದಿಂದ ಪಕ್ಷ ಸಂಘಟನೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ತಂದು ರಾಜ್ಯದ ಮೂಲೆ ಮೇಲೆ ನೀರಾವರಿ ಮಾಡಬೇಕು ರಾಜ್ಯದ ಮೂಲೆ ಮೇಲೆ ಆರೋಗ್ಯ ಇಲಾಖೆ ಆರೋಗ್ಯ ಆಸ್ಪತ್ರೆ ಮಾಡಬೇಕು ರಾಜ್ಯದ ಮೂಲೆ ಮೇಲೆ ಒಂದು ಸಾಲ ಕೂಡ ನಡೀಬೇಕು ಅಂತ ಒಂದು ಉದ್ದೇಶ ಸಂಕಲ್ಪ ಮಾಡ್ಕೊಂಡು ಪಕ್ಷ ಸಂಘಟನೆ ಮಾಡ್ತೀವಿ ಅವೆಲ್ಲ ಶೀರ್ ಮಾಡ್ಕೊಂಡು ಗಟ್ಟಿಯಾಗಿ ಏನೇ ಸುಲಭ ಪ್ರಚಾರಕ್ಕೆ ಕೀಡದೆ ಜಾತಿ ವಿಷಯ ವಿಜಯಕ್ಕೆ ವಿಷಯ ಕೊಡದೆ ನನಗೆ ಯಾವಾಗಲೂ ಸದಾ ಯಾವ ಜಾತಿ ಆದ ನಾವು ನೋಡಿಲ್ಲ ನಾನು ನೋಡಿಲ್ಲ ಒಂದೇ ಯಾವುದೇ ನಮ್ಮ ಪಕ್ಷ ನಮ್ಮ ಮಾಡಿದ್ರೆ ಮಾಡಿಲ್ಲ ಅದೇ ತರ ನಮ್ಗೆ ಪ್ರೀತಿ ಸ್ವಾಸ ಇರಲಿ ಸಾಧಾರಣ ಪ್ರೀತಿ ಸ್ವಾಸ ಅಪ್ಪ ಮೊದಾನೆ ನಾನು ಮಾಡ್ತೀನಿ ನಾನು ತಿಳಿದಿಲ್ಲ ತಪ್ಪಾದ್ರೆ ಏನಾವಾಗ ಯಾವಾಗ ತಪ್ಪು ಯಾರಿಗೇನೂ ಮಾತಾಡಿದ್ರೆ ಕ್ಷಮ ಮಾಡಬೇಕು ಮತ್ತು ಮುಂದಿನ ದಿನದಲ್ಲಿ ಇನ್ನೂ ಅನೇಕ ವಿಚಾರವನ್ನು ತಮ್ಮಂತ ಹೋಗ್ಬಿಡ್ತಾನೆ ಮೇಲೆ ನಾನು ಫಂಕ್ಷನ್ ಮಾಡೋಣ ನಿಮ್ಮ ಪ್ರೀತಿ ಕ್ಷೇತ್ರ ಭದ್ರವಾಗಿಟ್ಟು ಒಂದು ವಿಷಯ ಒಂದು ಜಾತಿಯ ವಿಷಯಗಳಿರ್ತಕ್ಕಂಥ ಜನರಿಗೆ ನಮ್ಮ ಕ್ಷೇತ್ರದಲ್ಲಿ ಅವ್ರಿಗೆ ಯಾರು ತಮ್ಮ ಕಡೆ ಬದಲು ಮಾಡಿ ಭೇಟಿಯಾಗಿ ನನಗೆ ಅಶೋಕ ಹೇಳಿ ನನ್ನನ್ನು ಕಡೆ ಜಯ